ವರಯ್ಯ ಮರನ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರನ ಇವ ಮೆಚ್ಚಿದವರು ನಿಮ್ಮನೆತ್ತಬಲ್ಲರು ಕೂಡಲ ಸಂಗಮ ದೇವ. ಅನುಭವ ಅಂದರೆ ಯಾವುದೋ ಬ್ರಹ್ಮವಿದ್ಯೆ ಅಲ್ಲ, ನಾವೇನು ಮಾಡ್ತೀವಿ ಅದನ್ನು ತಿಳಿದು ಮಾಡ್ತಕ್ಕಂಥದ್ದಷ್ಟೇ ಅನುಭವ. ಈಗ ಹೇಳಿದ್ರಿ ನೀವು, ಜ್ಯೋತಿ ಮುಟ್ಟಿದ ಜ್ಯೋತಿಗಳೆಲ್ಲ ಜ್ಯೋತಿಯಪ್ಪು ತಪ್ಪದ ತಪ್ಪೋದಿಲ್ಲ. ಹಾಗೆ ಗುರು ಮುಟ್ಟಿದ ಶಿಷ್ಯರೆಲ್ಲ ಗುರುಗಳಾಗಬೇಕಲ್ವಾ? ಯಾಕಾಗಲ್ಲ?
ಅವರ ಸಂಸ್
ಯಾಕಾಗಲ್ಲ ಅಂದ್ರೆ ನಮ್ಮ ಮರ್ಯಾದೆ ಇರಲ್ಲ ಅಂತನಾ?
ಅವರವ್ರ ಸಂಸ್ಕಾರದ ಫಲ ಗುರುಜಿ, ಸಾಧನೆ ಸಂಸ್ಕಾರ.
ಆ ಸಾಧನೆ ಸಾಧನೆ.
ಇಲ್ಲ, ಹಾಗಲ್ಲ. ಅದು ನಾವು ಕೊಡೋದನ್ನ ಸರಿಯಾಗಿ ಕೊಟ್ಟರೆ ಆಗ್ತಾರೆ. ಗುರು ಅಂದ್ರೆ ಲಾಂಛನಧಾರಿನೇ ಆಗಬೇಕು ಅಂತ ಅಲ್ಲ ಅಲ್ಲಿ. ಗುರು ಅಂದ್ರೇನು? ಶರಣರು ಏನು ಹೇಳ್ತಾರೆ ಗುರು ಅನ್ನೋದಕ್ಕೆ?
ಬೆಳಕು, ಅರಿವು ಅರಿವು.
ಅರಿವನ್ನ ಗುರು ಅಂತ ಕರೀತಾರೆ. ಅರಿವನ್ನ ಗುರು ಅಂತ ಕರೀತಾರೆ. ಸರ್ವಜ್ಞಮೂರ್ತಿ ಹೇಳ್ತಾನೆಲ್ಲ, ಸಾರಾಯವ ತೋರಬಲ್ಲ ಗುರು ಯಾರಾದ್ರೇನಂತೆ, ಲಾಂಛನಧಾರಿಯಾಗೇ ಬರಬೇಕು ಅಂತ ಏನಿಲ್ಲ, ಅಲ್ಲಿ ಮಾರ್ಗದರ್ಶಕನಾಗಬೇಕಷ್ಟೆ.
ಜ್ಞಾನವನ್ನು ಕೊಡುವನು.
ಕೊಡ್ತಕ್ಕಂಥ ಜ್ಞಾನ ಯಾರು ಬೇಕಾದರೂ ಕೊಡ್ಬೋದು. ಜ್ಞಾನ ಒಬ್ಬರು ಒಡವೆ ಅಲ್ಲ ಅದು. ನಿನ್ನೊಡವೆ ಎಂಬುದು ಜ್ಞಾನರತ್ನ ಅಂತ ಹೇಳಿದ್ರು ಶರಣರು. ಆ ಜ್ಞಾನರತ್ನವನ್ನು ಕೆಡದಂಗೆ ನಾವು ಅದನ್ನು ಕಾಪಾಡ್ಕೊಂಡು ಹೋಗ್ಬೇಕಷ್ಟೇ. ಅಲ್ಲಿ ಒಬ್ರು ಪಂಡಿತರು ಷಷ್ಠದ ಬಗ್ಗೆ ಮಾತಾಡಿದ್ರು, ಒಂದೂವರೆ ಗಂಟೆ ಮಾತಾಡಿದ್ರು. ಅವರೆಲ್ಲ ಮಾತಾಡೋದನ್ನ ಒಂದು ಅಜ್ಜಿ ನಿಂತ್ಕೊಂಡು, ಬುದ್ಧಿ ಪಂಡಿತರು ಏನೇನೋ ಹೇಳಿದ್ರು, ಅದೇನು ನನ್ನ ತಲೆಗೆ ಹೋಗ್ಲಿಲ್ಲ, ನಮ್ಗೆ ಅರ್ಥ ಆಗಂಗೆ ಹೇಳಿ.
ನೀವೊಂದ್ಸಲ
ಅಮ್ಮ ನೀವೆಲ್ಲ ಸೀರೆ ವ್ಯಾಪಾರ ಮಾಡ್ತಿರ್ತಾನೆ, ನಾನು ಲಿಂಗದ ಷಟ್ಸ್ಥಲ ಹೇಳಲ್ಲ, ಸೀರೆ ಷಟ್ಸ್ಥಲ ಹೇಳ್ತೀನಿ ಕೇಳ್ಬಿಡಿ. ಎಲ್ರಿಗೂ ಕುತೂಹಲ ಆಯಿತು, ಆಶ್ಚರ್ಯ ಆಯಿತು, ಏನಪ್ಪ ಸೀರೆ ಷಟ್ಸ್ಥಲ ಏನಿದು, ನಮ್ಗೆ ಯಾರು ಕೇಳಿಲ್ಲ.
ಹೆಣ್ಮಕ್ಳೆಲ್ಲ ಒಂದು ಕಡೆ ಕುಂತ್ಕೊಂಡಾಗ ಮಾತಾಡ್ತೀರಿ, ಇವತ್ತಿದ್ದು ಯಾವುದೋ ಒಂದು ಅಂಗಡಿನಲ್ಲಿ ಭಾಳ ಒಳ್ಳೆ ಸೀರೆ ಬಂದವಂತೆ ಅಂತ ಯಾರೋ ಹೇಳಿದ್ದನ್ನು ಕೇಳಿಸ್ಕೊಂಡು ನೀವೆಲ್ಲ ಮಾತಾಡ್ತೀರಿ, ಹೌದಲ್ವಾ? ನೀವೇನು ನೋಡಿಲ್ಲ ಅದನ್ನು, ಬರೀ ಕೇಳಿದ್ದೀರಿ. ಆ ಹೇಳ್ದವ್ರ ಬಗ್ಗೆ ನಿಮ್ಗೆ ನಂಬಿಕೆ ಇದೆ, ಗೊತ್ತಾನೆ? ಆ ನಂಬಿಕೆಯನ್ನು ನಾವು ಶ್ರದ್ಧೆ ಅಂತೀವಿ. ಆ ನಂಬಿಕೆ ಮೇಲೆ ಅವ್ರು ಹೇಳಿದ ಅಂಗಡಿಗೆ ನೀವೆಲ್ಲ ಹುಡ್ಕೊಂಡು ಹೋಗ್ತೀರಿ ಅಲ್ವಾ? ಅಲ್ಲಿ ಅವ್ರು ಹೇಳಿದ್ದಿತ್ತು, ಆ ಶ್ರದ್ಧೆ ಅಲ್ಲಿ ಗಟ್ಟಿಗೊಳ್ತು, ಅದು ನಿಷ್ಠೆ ಆಯಿತು ಅಲ್ವಾ?
ನಿಷ್ಠೆ.
ಅಲ್ಲಿ ಹೋಗಿದ ತಕ್ಷಣ ನೀವೇ ನಂಗೆ ತಗೊಂಬಂದ್ಬಿಡ್ತೀರಾ? ಅದನ್ನೆಲ್ಲ ಬಿಡಿಸಿ ಶೆರ್ಗಂಗದೆ ಇನ್ನೊಂದೇ ಇನ್ನೊಂದೇ ಇದೆ ಎಲ್ಲ ಅದನ್ನು ಜಾಲಾಡ್ತೀರಿ.
ಎಲ್ಲ
ಹೌದು.
ಸೆಲೆಕ್ಷನ್ ಮಾಡ್ತಾರೆ.
ಶ್ರದ್ಧೆ, ನಿಷ್ಠೆ, ಅನುಭವ
ನಿಷ್ಠೆ, ಹೌದು.
ಅನುಭವ.
ಅಲ್ವಾ? ಅದನ್ನು ಬಿಡಿಸಿಲ್ಲ ನೋಡ್ಬೇಕಾದ್ರೆ ಕುಲಂಕುಷವಾಗಿ ಅದರಲ್ಲೇ ಇದಿಟ್ಕೊಂಡು ಅತ್ತ ಇತ್ತ ನೋಡಿದ್ರೆ ಎಲ್ಲಿ ತೂತಿರೋದು ಅಥವಾ ಹರಿದೋಗಿರೋದು ತಪ್ಪು ಹೋದದ್ದು ಅಂತೇಳಿ ಅವಧಾನದಿಂದ ಶ್ರದ್ಧೆ, ನಿಷ್ಠೆ, ಅನುಭವ, ಅವಧಾನ,
ನಿಷ್ಠೆ, ಅನುಭವ, ಅವಧಾನ.
ಅಲ್ವಾ? ಆಮೇಲೆ ಅದನ್ನು ನೀವು ತಗೊಳ್ತೀರಿ. ಅಥವಾ ಎಲ್ಲೋ ಹೋಗಿರ್ತೀರಿ, ಅಂಗಡಿಗೆ ಹೋಗಿರ್ತೀರಿ, ಹಂಗೆ ಬಂದಿರ್ತೀರಿ, ದುಡ್ಡು ತಗೊಂಡೋಗಿರಲ್ಲ. ಅಂಗಡಿಯವನಿಗೆ ಹೇಳಿ ಅದನ್ನ ಇಡಿಸ್ಬಿಟ್ಟು ರಿಸರ್ವ್ ಮಾಡಿಟ್ಟಿರಪ್ಪ, ನಾನು ಬಂದು ತಗೊಂಡೋಗ್ತೀನಿ ಅಂತೇಳಿ ವಾಪಸ್ ಬರ್ತೀರಿ. ಬಂದು ಮನೆಗೆ ಹೇಳ್ತೀರಿ, ಹಿಂಗೆ ಅಲ್ಲಿ ನೋಡ್ಕೊಂಬಂದಿದ್ದೀನಿ, ನಾನು ತೊಗೊಂಡೋಗ್ಬೇಕು. ಏ ಅದಿಲ್ಲ, ಸರಿಯಾಗಿಲ್ಲ, ಯಾರೋ ಹೇಳಿ ಕೇಳ್ಕೊಂಡು ನೀವು ಮಾತಾಡ್ತೀರಿ ಅಂದ್ರೆ ಇಲ್ಲ, ನಾನು ನೋಡ್ಕೊಂಬಂದಿದ್ದೀನಿ ಅಲ್ವಾ? ಶ್ರದ್ಧೆ, ನಿಷ್ಠೆ, ಅವಧಾನ, ಅನುಭವ ಎಲ್ಲ ಸೇರಿದ್ರೆ ತಗೊಂಡ್ರಿ.
ಅನುಭವ, ಅನುಭವ.
ತಗೊಂಡು ಎಲ್ಲ ಬಂದ್ರಿ. ಬಂದಾಗ ನಿಮ್ಮ ಮನಸ್ಸಿನಲ್ಲಿ ಏನಾಯಿತು? ಆನಂದ ಆಯಿತು.
ಆನಂದ.
ಆನಂದ ಆಗಿ ಅದನ್ನು ಧರಿಸ್ಕೊಂಡ್ರಿ. ಎಲ್ಲ ಒಬ್ರಿಗೊಬ್ರು ನಿಂತ್ಕೊಂಡು ನೋಡ್ಕೊಂಡ್ರಿ. ಇದೇನಾಯಿತು?
ಸಮರಸ.
ಇನ್ನಷ್ಟು ಜಾಸ್ತಿ ತರಬೇಕು ನಿಮಗೆ.
ಹ್ಮ್ ಹ್ಮ್.